ತಿನ್ಕೊ, ಇನ್ನೊಂದು ಸ್ವಲ್ಪ ಐತೆ.
Hi all, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಅಯ್ಯೋ ಎಲ್ಲರೂ ಚೆನ್ನಾಗಿದ್ರು ಅಂತ ಭಾವಿಸ್ತಾ ಇವತ್ತೊಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ ಬಂದು ಸ್ಯಾಟರ್ಡೇ ವ್ಲಾಗ್ ಆಗಿರುತ್ತೆ. ಏನಿವತ್ತು ಹಿಂಗೆ ರೆಡಿಯಾಗಿದ್ದೀನಿ ಅಂತ ಯೋಚನೆ ಮಾಡ್ತಾ ಇರ್ಬೋದು. ಏನಿಲ್ಲ, ಇವತ್ತು ಅಮ್ಮ ಊರಲ್ಲಿ ಪೂಜೆ ಇದೆ, ಹಾಗಾಗಿ ಅಲ್ಲಿಗೆ ಹೋಗೋಣ ಅಂತ ರೆಡಿಯಾಗಿ ನನ್ನ ಮಗನಿಗೂ ರೆಡಿ ಮಾಡ್ತಾಯಿದ್ದೀನಿ. ಹಾಗೆಯೇ ನಮ್ಮ ಮನೆ ಪಕ್ಕದವ್ರಿಗೂ ಒಂದು ಸೀರೆ ಕುಚ್ಚಾಕಿ ಅಂತ ಹೇಳಿ ಒಂದು ನೈಟು ಒಂದು ಸೀರೆ ಕೊಟ್ಟಿತ್ತು, ಅರ್ಜೆಂಟ್ ಬೇಕು ನಾಳೆಗೇನೆ ಅಂತ. ಹಾಗಾಗಿ ನೈಟೆಲ್ಲ ಕುತ್ಕೊಂಡು ಕುಚ್ಚೆಲ್ಲ ಹಾಕಿ ರೆಡಿ ಮಾಡಿದ್ದೀನಿ. ಈಗ ಇವ್ರಿಗೆ ಅವ್ರಿಗೆ ಕೊಟ್ಬಿಟ್ಟು ನಾವು ಕೂಡ ಹೊರಡಬೇಕು. ಹಾಗಾಗಿ ಮಡ್ಚಿಕ್ತಾ ಇದ್ದೀನಿ ಅವ್ರಿಗೆ ಕೊಡೋಣ ಅಂತ. ಏನಿಲ್ಲ, ಸಿಂಪಲ್ಲಾಗಿ ಬೇಬಿ ಕುಚ್ಚು ಥರ ಹಾಕಿದ್ದೀನಿ. ಅವರು ಕೇಳಿದರು ಸಿಂಪಲ್ಲಾಗಿ ಇರಲಿ ಅಂತ, ಹಾಗಾಗಿ ಬೇಬಿ ಕುಚ್ಚನ್ನ ಹಾಕ್ಕೊಟ್ಟಿದ್ದೀನಿ. ಈಗೆಲ್ಲ ರೆಡಿಯಾಗಿದ್ದೆಲ್ಲ ಆಯಿತು. ನನ್ನ ಮಕ್ಕಳು ಕೂಡ ರೆಡಿಯಾಗಿದ್ದಾರೆ, ನಮ್ಮ ಮನೆಯವರು ಕೂಡ ಎಲ್ಲ ರೆಡಿಯಾಗಿ ಇವಾಗ ಹೊರಡ್ತಾ ಇದ್ದೀವಿ. ನಮ್ಮ ಮನೆಯವರು ಲಗೇಜ್ ಎಲ್ಲನೇ ಗಾಡಿಗೆ ಇಕ್ತಾ ಇದ್ದಾರೆ. ನಾವು ಆಟೋದಲ್ಲಿ ಹೋಗ್ತಾ ಇದ್ದೀವಿ. ನಮ್ಮದೇ ಆಟೋ ಇದೆಯಲ್ಲ, ಹಾಗಾಗಿ ಅದರಲ್ಲಿ ಹೋಗ್ತಾ ಇದ್ದೀವಿ. ಹಾಗಾಗಿ ಊರಲ್ಲಿ ಒಂದಿಷ್ಟು ಸಾಮಾನು ತಗೊಂಡೋಗ್ಬೇಕಿತ್ತು, ಹಾಗಾಗಿ ಅವನ್ನ ತಗೊಂಡು ಈಗ ಆಟೋದಲ್ಲಿ ಇಕ್ಕೋತಾ ಇದ್ದಾರೆ. ಮತ್ತು ನಮ್ಮದು ಬ್ಯಾಗು, ಕಿಟ್ ಬ್ಯಾಗು ರೆಡಿಯಾಗಿದೆ. ಬೇಗನೆ ಹೊರಟ್ವಿ. ನಾವು ಹೊರಟಾಗ ಆಲ್ಮೋಸ್ಟು ಏಳು ಗಂಟೆ ಆಗಿತ್ತು. ಏನು ಟ್ರಾಫಿಕ್ ಏನು ಇರಲ್ಲ, ಇವಾಗ ಬೇಗ ಹೋಗ್ಬೋದು ಅಂತ ಹೊರಟ್ವಿ. ಆದರೆ ಗ್ಯಾಸ್ ಹಾಕಿಸ್ಕೊಳ್ಳೋಕೆ ಅಂತ ಹೋದರೆ ಅಲ್ಲಿ ತುಂಬ ರಶ್ ಇದ್ದರು. ಅಲ್ಲಿ ಒಂದು ಸ್ವಲ್ಪ ಲೇಟ್ ಆಯಿತು. ಎಲ್ಲ ಹಾಕಿಸ್ಕೊಂಡು ಈಗ ಏಳು ಗಂಟೆ ಆದರೂ ಚಳಿ ಮಾತ್ರ ತುಂಬ ಚಳಿ ಇತ್ತು. ಸ್ವೆಟ್ರೆಲ್ಲ ಹಾಕಿ ನನ್ನ ಮಕ್ಳಿಗೆ ನಾವು ಹಾಕ್ಕೊಂಡು ಹೊರಟ್ವಿ. ನನ್ನ ಮಗ ನೋಡ್ತಾ ಇರ್ಬೇಕು, ಚಳಿಗೆ ಬಾಯಿ ತುಂಬ ಫುಲ್ಲು ಹಾಕೋಬಿಟ್ಟಿದ್ದಾನೆ. ನಾನು ತೆಗಿಯೋ ಅಂದರೆ ಇಲ್ಲ, ನನಗೆ ಚಳಿ ಆಗ್ತಾಯಿದೆ ಅಂತ ಹಂಗೆ ಹಾಕ್ಕೊಂಡು ಸ್ಮೈಲ್ ಮಾಡ್ತಾಯಿದ್ದ. ಹಾಗೆಯೇ ಹೋಗ್ಬೇಕಾದ್ರೆ ಇಲ್ಲಿ ಒಂದು ಗಾಡಿಗೆ ಓಮಿನಿಗೆ ಬೆಂಕಿ ಹತ್ಕೊಬಿಟ್ಟಿದ್ದು, ಹಾಗಾಗಿ ಫೈರ್ ಇಂಜಿನ್ ಬಂದಿತ್ತು ಆಡ್ಸೋಕ್ಕೆ. ಹಾಗೆ ಅಲ್ಲೊಂದು ಸ್ವಲ್ಪ ಲೇಟ್ ಆಯಿತು, ಅಲ್ಲೊಂದು ಹತ್ತು ನಿಮಿಷ ನಿಂತಿದ್ದು ಆಮೇಲೆ ಹೊರಟ್ವಿ. ನೋಡಿ ಆ ಗಾಡಿ ಯಾವ ರೀತಿಯಾಗಿ ಆಗಿದೆ ಅಂತ, ಫುಲ್ಲು ಬೆಂಕಿ ಹತ್ತಿ ಈಗೆಲ್ಲ ಆರಿಸಿದ್ದಾರೆ. ನಾವು ನೋಡ್ಕೊಂಡು ಮುಂದೆ ಹೊರಟ್ವಿ. ಆ ಓಮಿನಿ ಬಂದು ತುಂಬ ಹಳೆ ಓಮಿನಿ ಆಗಿತ್ತು. ಅದರಲ್ಲಿ ಏನೋ ಫ್ಲವರ್ಸ್ ಏನೋ ತುಂಬ್ಕೊಂಡು ಹೋಗ್ತಾ ಇದ್ರಂತೆ, ಅದು ಇದ್ದಕ್ಕಿದ್ದಂಗೆ ಬೆಂಕಿ ಹತ್ಕೊಂಡಿರೋದು. ನೋಡಿ ಇವಾಗ ಬಿಸಿಲು ಬರ್ತಾ ಇದೆ. ಚಳಿಗೆ ಈ ಬಿಸಿಲು ನೋಡ್ಕೊಂಡು ಹಂಗೆ ನಮಗೆ ಈ ಸೈಡ್ ನಾನು ಕೂತಿದ್ನಲ್ಲ, ಹಾಗಾಗಿ ನನಗೆ ಬಿಸಿಲು ಬರ್ತಾಯಿತ್ತು. ಹಾಗೇ ಒಂದು ವಿಡಿಯೋ ಮಾಡಿಕೊಂಡೆ.
ಹಾಗೇನೆ ಮುಂದೆ ಹೊರಟ್ವಿ. ನೋಡಿ ಮಂಗಳ ಯಾವ ಥರ ಕವಿದಿದೆ ಅಂತ, ಹಿಮ ಯಾವ ಥರ ಬೀಳ್ತಾ ಇದೆ ಬೆಳಗಿನ ಜಾವ. ಬೆಳಗಿನ ಜಾವನೇನು ಇಲ್ಲ, ಅಲ್ಲಿ ಏಳುವರೆ ಎಂಟು ಗಂಟೆ ಆಗ್ತಾಯಿದೆ, ಆದ್ರೂ ಆ ಮಂಜು ಉದುರುತ್ತಾನೆ ಇದೆ. ನನ್ನ ಮಗ ಅಂದರೆ ಈ ಆಟೋದಲ್ಲಿ ಕೂತ್ಕೊಂಡೇಟ್ಗೆ ನಿದ್ದೆ ಮಾಡಿಬಿಡ್ತಾನೆ. ಯಾಕಂದರೆ ಇಷ್ಟು ಆಟೋದಲ್ಲಿ ಹೋಗ್ತಾಯಿದ್ರೆ ಅವನಿಗೆ ತೂಗ್ದಂಗೆ ಆಗುತ್ತೆ. ಹಾಗಾಗಿ ಆಟೋ ಸ್ಟಾರ್ಟ್ ಆದಕ್ಕೆ ನಿದ್ದೆ ಮಾಡಿಬಿಟ್ಟ. ಮತ್ತು ಆಟೋ ಒಂದು ಸ್ವಲ್ಪ ಸ್ಲೋ ಆದರೂ ಸ್ಟಾಪ್ ಆದರೂ ಹಾಗೆ ಎದ್ಬಿಡ್ತಾಯಿದ್ದ. ನನ್ನ ದೊಡ್ಡ ಮಗನಿಗೇನು ಇನ್ನೂ ನಿದ್ದೆ ಏನು ಬಂದಿಲ್ಲ, ಅವನು ಸುಮ್ಮನೆ ಎಲ್ಲ ನೋಡ್ತಾ ಇದ್ದಾನೆ. ಅವನಿಗೇನು ಚಳಿಗೆ ಸ್ವೆಟ್ರ್ ಹಾಕ್ಕೊಂಡು ಸುಮ್ಮನೆ ಕೂತ್ಬಿಟ್ಟಿದ್ದಾನೆ. ಅವರಪ್ಪನ ತಿಂಡಿ ಕೊಡ್ಸಪ್ಪ ಅಂತ ಕೇಳ್ತಾ ಇದ್ದ. ಆಯಿತು ಮುಂದೆ ಕೊಡಿಸ್ತೀನಿ, ಮಾಗಡಿ ಹತ್ರ ಬಾ ಅಂತ ಹೇಳ್ತಾಯಿದ್ರು. ಹಂಗೇನೆ ಮುಂದೆನೇ ಹೊರಟ್ವಿ. ಮಾಗಡಿ ಹತ್ರ ಬಂದು ಅಲ್ಲಿ ನಾಷ್ಟ ಮಾಡೋಣ ಅಂತ ಹೊರಟ್ವಿ. ನನ್ನ ಮಗಂಗೇನೋ ಇಡ್ಲಿ ಬೇಕಂತೆ, ಯಾವಾಗ ನೋಡಿದ್ರು ಇಡ್ಲಿ ಬೇಕು ಇಡ್ಲಿ ಬೇಕು ಅಂತ ಇರ್ತಾನೆ. ಇಡ್ಲಿ ತೊಗೊಬಂದು ಕೊಟ್ಟಾಗ ಇಲ್ಲ ಮನೇಲಿ ಮಾಡಿದಾಗ ತಿನ್ನೋದಿಲ್ಲ. ಹಾಗಾಗಿ ಅಲ್ಲೇ ಮಾಗಡಿ ಹತ್ರ ತಿಂಡಿ ತಿನ್ನೋಣ ಅಂತ ನಿಲ್ಸಿದ್ವಿ. ಅಲ್ಲಿ ಇಡ್ಲಿ ಮತ್ತು ಚಿತ್ರಾನ್ನ ಇವೆರಡೇ ಇದ್ದಿದ್ದು. ಹಾಗಾಗಿ ನನಗೆ ಇಡ್ಲಿ ಇಷ್ಟ ಆಗಲ್ಲ, ಹಾಗಾಗಿ ನಾನು ಚಿತ್ರಾನ್ನ ತೊಗೊಂಡೆ. ನನ್ನ ಮಗ ಇಡ್ಲಿ ತಗೋಬೇಕು ಅಂತ ಅಂದ, ಹಾಗಾಗಿ ಅವ್ನಿಗೆ ಇಡ್ಲಿ ಕೊಡಿಸಿದ್ರು. ಇಡ್ಲಿ ಬೇಕು ಅಂದ್ಬಿಟ್ಟು ಆ ಇಡ್ಲಿನೂ ಅಷ್ಟಾಗಿ ಏನು ಇಂಟ್ರೆಸ್ಟಿಂದ ತಿನ್ನಲಿಲ್ಲ, ಅದನ್ನು ಅರ್ಧಂಬರ್ಧ ತಿಂದ್ಬಿಟ್ಟು ಬೇಡ ಅಂತ ಇದ್ದ. ಹಾಗಾಗಿ ನಾನೇ ತಿನ್ನಿಸ್ದೆ.
ತಗೋ ತಿನ್ನು.
ನಾವು ತಿನ್ನಿಸಿದ್ರೆ ತಿಂತಾನೆ, ಅವನೇ ತಿನ್ನಲಿ ಅಂತ ಬಿಟ್ಟರೆ ತಿನ್ನೋದೇ ಇಲ್ಲ. ಹಾಗಾಗಿ ನಾನು ತಿನ್ನಿಸ್ದೆ, ಬೇಗ ಬೇಗ ತಿನ್ನಿಸ್ದೆ. ಯಾಕಂದರೆ ಇವನು ಕೊಟ್ಟರೆ ಲೇಟಾಗುತ್ತೆ, ಹಾಗಾಗಿ ಹೋಗೋಕೆ ಟೈಮ್ ಆಗುತ್ತೆ ಅಂತ.
ತಿನ್ಕೊ, ಇನ್ನೊಂದ್ ಸ್ವಲ್ಪ ಐತೆ. ಒಂದ್ ಇಡ್ಲಿ ತಿನ್ನಕ್ಕಾಗಲ್ವಾ ಶ್ರೇಯು ನಿನಗೆ? ತಗೋ ಬೇಗ, ಟೈಮ್ ಆಯ್ತು. ಪೂಜೆಗೆ ಹೋಗಕ್ ಟೈಮ್ ಆಗಲ್ವಾ? ಅವ್ರ ತಾತಾರೆಲ್ಲ ಕಾಯ್ತಾರಲ್ವಾ?
ಅತ್ತೆ ಬಾಯಿ ಚಿಕ್ಕಳಿಗೆ.
ಇಲ್ಲ, ಅತ್ತೆ ನೀರೇಸ್ಬೇಕಂತ.
ತಿಂಡಿ ಎಲ್ಲ ಮಾಡ್ಕೊಂಡು ಹೊರಡೋಣ ಅಂತ ಹೊರಟ್ವಿ. ಅಷ್ಟರಲ್ಲೇ ಯಾರೋ ಕೈಲಾಗದೆ ಇರೋರು ಏನೋ ದುಡ್ಡು ಕೇಳ್ಕೊಂಡು ಬಂದು, ಅದಕ್ಕೆ ನಮ್ಮ ಮನೆಯವರು ದುಡ್ಡೆಲ್ಲ ಕೊಡೋಲ್ಲ, ತಿಂಡಿ ಕೊಡಿಸ್ತೀನಿ ತಿನ್ನು ಅಂತ ಹೇಳ್ತಾಯಿದ್ರು. ಅದಕ್ಕೆ ನಾನು ತಿಂಡಿ ತಿನ್ನಲ್ಲ ಅಂತ ಹೇಳ್ಬಿಟ್ಟು ಅವನು ಒಂದು ಟೀ ಕೊಡಿಸಿ ಅಂತ ಟೀ ಇಡ್ಸ್ಕೊಂಡ. ಟೀ ತೊಗೊಬಂದರೆ ಒಂದು ವಡೆ ಕೊಡಿಸಿ ಅಂತ ಅಂದರು. ಹಾಗಾಗಿ ನಮ್ಮ ಮನೆಯವರು ವಡೆನೂ ಕೊಡಿಸ್ಬಿಟ್ಟು ಟೀನೂ ಕೊಡಿಸ್ಬಿಟ್ಟು ಹಾಗೆ ಬಂದ್ವಿ, ಹೊರಟ್ವಿ. ನಾವು ಬರೋಷ್ಟರಲ್ಲಿ ಅಲ್ಲೇ ಪೂಜೆ ಇನ್ನೂ ಏನೂ ಸ್ಟಾರ್ಟ್ ಆಗಿರಲಿಲ್ಲ, ಆವಾಗ ರೆಡಿ ಮಾಡ್ಕೋತಾಯಿದ್ರು. ಅಲ್ಲಿ ದೇವ್ರ ಉತ್ಸವನೂ ಕೂಡ ಮಾಡ್ತಾಯಿದ್ರು. ಯಾರೋ ಹರಕೆ ಮಾಡ್ಕೊಂಡಿರೋರು ದೇವ್ರ ಉತ್ಸವನೂ ಕೂಡ ಮಾಡಿಸ್ತಾಯಿದ್ರು. ನಾವು ಹೋಗೋಷ್ಟರಲ್ಲಿ ಅದನ್ನು ಮಾಡ್ತಾಯಿದ್ರು. ಈ ವಾರ ಅಂತೂ ತುಂಬ ಜನ ರಶ್ ಇದ್ದರು. ಆದ್ರೂ ಪೂಜೆ ಎಲ್ಲ ಒಟ್ಟಿಗೆ ಎಲ್ಲರದ್ದು ಒಟ್ಟಿಗೆ ಪೂಜೆ ಮಾಡಿಸಿದ್ರು. ಯಾಕಂದರೆ ಇದು ನಮ್ಮ ಅಮ್ಮನ ಅಪ್ಪನ ಮನೆ ದೇವರು, ಅವ್ರನ್ನ ಅಪ್ಪನ ಮನೆ ದೇವ್ರನ್ನ ಇವರು ನಮ್ಮಮ್ಮ ವರ್ಷ ವರ್ಷವೂ ಈ ಥರ ದೇವಸ್ಥಾನದಲ್ಲಿ ಹುಳಿಯನ್ನ ಅಂತ ಮಾಡ್ತಾರೆ. ಅದನ್ನು ಮಾಡಿಸಿ ಇವರು ಪೂಜೆ ಮಾಡಿಸ್ತಾರೆ. ಐನೋರ ಕೈಗೆ ಅಕ್ಕಿ ಎಲ್ಲ ಸಾಮಾನು ಕೊಟ್ಟು ಕೊಟ್ಟರೆ ಅವರು ಆ ಹುಳಿ ಅನ್ನನ ಮಾಡಿ ಕೊಡ್ತಾರೆ. ಅದನ್ನು ವರ್ಷ ವರ್ಷವೂ ಮಾಡಿಸ್ತಾಯಿದ್ದೋ, ಅಲ್ಲೇ ಎರಡು ವರ್ಷದಿಂದ ಮಾಡಿಸಿರ್ಲಿಲ್ಲ. ಹಾಗಾಗಿ ಈ ವರ್ಷ ಮಾಡ್ಸೋಣ ಅಂತ ತುಂಬ ದಿನದಿಂದ ಅಂದ್ಕೊಂಡಿದ್ರು. ಹಾಗಾಗಿ ಇವತ್ತು ಈ ವಾರ ಮಾಡ್ಸೋಣ ಅಂತ ಮಾಡಿಸ್ತಾ ಇದ್ದಾರೆ. ಎಲ್ಲ ದೇವ್ರ ಪೂಜೆ ಎಲ್ಲ ಆಯಿತು. ಏನೂ ಗೊತ್ತಿಲ್ಲ, ಈ ಸಲ ಬೇಗನೆ ಪೂಜೆ ಆಗೋಯಿತು. ಯಾಕಂದರೆ ಜನ ಜಾಸ್ತಿ ಇದ್ದಿದ್ದರಿಂದ ಎಲ್ಲರೂ ಒಂದು ನಾಲ್ಕೈದು ಜನ ಈ ಥರ ಮಾಡಿಸಿದ್ರು ಪೂಜೆನ. ಅವ್ರದ್ದು ಎಲ್ಲರದ್ದು ಒಟ್ಟಿಗೆ ಮಾಡಿಸ್ಬಿಟ್ರು. ಎಲ್ಲ ಸಲನೂ ಬೇರೆ ಬೇರೆ ಒಬ್ಬೊಬ್ರನ್ನ ಒಂದೊಂದು ಸಲ ಪೂಜೆ ಮಾಡಿಸ್ತಿದ್ರು. ಆದರೆ ಈ ಸಲ ಒಟ್ಟಿಗೆ ಎಲ್ಲರದ್ದು ಸೇರಿಸಿ ಒಟ್ಟಿಗೆ ಪೂಜೆ ಮಾಡಿದ್ರು. ಹಾಗಾಗಿ ಬೇಗನೆ ಪೂಜೆ ಎಲ್ಲ ಆಗೋಯಿತು. ಪೂಜೆ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನದ ಹಿಂದೆಗಡೆನೂ ನಾ ಮೂರು ದೇವ್ರುಗಳಿವೆ, ಅದು ಆ ದೇವ್ರುಗಳಿಗೂ ಹೋಗಿ ಎಲ್ಲ ಪೂಜೆ ಎಲ್ಲ ಮಾಡಿಸ್ಕೊಂಡು ಪ್ರಸಾದ ಎಲ್ಲ ತಗೊಂಡು ನಾವು ಹೊರಟ್ವಿ. ಅದೇ ಊರಲ್ಲಿ ನಮ್ಮ ಅಕ್ಕನ ಮನೆ ಇದೆ, ನಮ್ಮ ದೊಡ್ಡಪ್ಪನ ಮಗಳ ಮನೆ. ಅವ್ರ ಮನೆಗೆ ಹೋಗಿ ಅವ್ರಿಗೆ ಹುಷಾರಿರಲಿಲ್ಲ, ಅಪೆಂಡಿಕ್ಸ್ ಆಪ್ರೇಷನ್ ಆಗಿತ್ತು. ಅದಕ್ಕೆ ಅವ್ರನ್ನ ನೋಡ್ಕೊಂಡು ಬರೋಣ ಅಂತ ಅವ್ರ ಮನೆಗೆ ಹೊರಟ್ವಿ. ಅವ್ರ ಮನೆಗೆ ಹೋದಾಗ ಸರಿ ನಾವು ಬರ್ತೀವಿ ಅಂತ ಅವ್ರು ಅಲ್ಲೇ ಅಡುಗೆ ಅನ್ನ ಸಾಂಬಾರು ಮಾಡಿ ಬೋಂಡಕ್ಕೆಲ್ಲ ರೆಡಿ ಮಾಡಿದರು. ಹಾಗಾಗಿ ನಮ್ಮ ದೊಡ್ಡಮ್ಮ ನೀನೇ ಹಾಕು ಬೋಂಡನ ಅಂದರು. ಹಾಗಾಗಿ ನಾನೇ ಬೋಂಡನ ಹಾಕಿ ಅದ್ರ ಜೊತೆಗೆ ಹಪ್ಳನೂ ಹಾಕ್ಬಿಡು ಅಂತ ಕೊಟ್ಟಿದ್ರು. ಹಪ್ಳ ಬೋಂಡ ಎಲ್ಲ ಹಾಕಿ ಎಲ್ಲ ರೆಡಿ ಮಾಡಿದೆ.
ಕರಿ ಕವರ್.
ಅಲ್ಲೇ ಒನ್ ಅವರ್ ಇದ್ದು ಎಲ್ಲ ಮಾತಾಡ್ಕೊಂಡು, ತುಂಬ ದಿನ ಆಗಿತ್ತು ಹೋಗಿ, ಅಲ್ಲೇ ಎರಡು ಮೂರು ತಿಂಗಳಾಗಿತ್ತು. ಹಾಗಾಗಿ ಈ ಸಲ ಹೋಗಿ ಒಂದು ಒನ್ ಅವರ್ ಇದ್ವಿ ಅಲ್ಲೇ. ನನ್ನ ಮಗ ನೋಡಿ ಯಾವ ಥರ ಆಟಾಡ್ತಾ ಇದ್ದಾನೆ.
ಹ್ಞೂ.
ಇವ್ರದ್ದು ಹಳೆ ಮನೆ, ಅವರಿರೋ ಮನೆ ಇವಾಗ. ಇಲ್ಲಿ ಹೊಸ ಮನೆ ಕಟ್ತಾ ಇದ್ದಾರೆ ಇವಾಗ, ಇನ್ನೂ ಫಿನಿಶಿಂಗ್ ಆಗಿಲ್ಲ, ಇವಾಗ ಕಟ್ತಾ ಇದ್ದಾರೆ ನೋಡಿ. ಇವಾಗ ಏನು ತೋರಿಸ್ತಾ ಇದ್ದೀನಲ್ಲ, ಇವರು ಕಟ್ತಾರೋ ಹೊಸ ಮನೆ ಇದು. ಆಗ ಇಲ್ಲಿ ದೇವ್ರ ಮನೆ, ಇದು ರೂಮು, ಇದು ಹಾಲು. ಇಲ್ಲಿ ಹೊರ್ಗಡೆ ಬಂದರೆ ಇಲ್ಲಿ ಏನು ಮುಂದೆ ಹಂಚಿನ ಮನೆ ಕಾಣಿಸ್ತಾ ಇದೆಯಲ್ಲ, ಈಗ ಅವರು ಇರೋ ಮನೆ ಅದು. ಇಲ್ಲಿ ಮೇಲ್ಗಡೆ ಹೋಗ್ತಾ ಇದ್ದೀನಿ, ಟೆರೆಸ್ ಮೇಲ್ಗಡೆ. ಟೆರೆಸ್ ಮೇಲೆ ಅಂದರೆ ಇವರು ಇಲ್ಲಿ ಅಲ್ಲಿ ಅದಕ್ಕೂ ಹಂಚ್ಗಳನ್ನ ಹಾಕ್ತಾ ಇದ್ದಾರೆ ಮೇಲ್ಗಡೆ. ನಾವು ಹೋಗೋ ಟೈಮಲ್ಲಿ ಇದನ್ನು ಹಂಚ್ಗಳನ್ನ ಹಾಕ್ತಾಯಿದ್ರು. ನಾವು ಅಲ್ಲೇ ಒಂದು ಅರ್ಧ ಗಂಟೆ ಇದ್ವಿ. ನನ್ನ ಮಗನ ನೋಡಿ ಎಲ್ಲ ಫುಲ್ಲು ಇಲ್ಲಿ ಹೊರಗಡೆ ಹಸು ಕಟ್ಟಾಕಿದ್ರು, ಅದನ್ನ ನೋಡ್ತಾ ಇದ್ದ. ಹಾಗೆಯೇ ಆಲ್ರೆಡಿ ನಾವು ಬಂದು ಎರಡು ಅವರ್ ಆಗೇ ಹೋಯ್ತು. ಈಗ ನಾವು ಊರಿಗೆ ಹೊರಡೋಣ ಅಂತ ಹೊರಡ್ತಾ ಇದ್ದೀವಿ. ಅಮ್ಮನ ಮನೆಗೆ ಹೋಗಿ ಅಲ್ಲಿಂದ ನಮ್ಮೂರಿಗೆ ಹೋಗಬೇಕು. ಹಾಗಾಗಿ ಅಮ್ಮನ ಊರಿಗೆ ಹೋಗ್ತಾ ಇದ್ದೀವಿ ಈಗ. ಅಮ್ಮನ ಮನೆಗೆ ಬಂದ್ವಿ. ನನ್ನ ಮಗ ಹೊರ್ಗಡೆನೇ ಹಸು ಕಟ್ಟಾಕಿದ್ರಲ್ಲ, ಅದನ್ನು ನೋಡ್ತಾ ಇದ್ದ. ಅವ್ರ ಅಪ್ಪನ ಅದನ್ನು ಅಂಬ ಅಂಬ ಅಂತ ಹೇಳ್ತಾ ಇದ್ದ. ಇನ್ನೂ ಅದನ್ನು ಹೇಳಕ್ಕೆ ಬರಲ್ಲ, ಆ ಅಂತ ಆಡ್ತಾನೆ. ಅಮ್ಮನ ಮನೆ ಹೊರ್ಗಡೆ ಇಲ್ಲಿ ಜಾಗ ಇದೆಯಲ್ಲ, ಇಲ್ಲಿ ಎಲ್ಲ ಗಿಡಗಳನ್ನೂ ಹಾಕಿದ್ರು, ಕೆಲವೊಂದು ತರಕಾರಿಗಳನ್ನೆಲ್ಲ. ಇವೆಲ್ಲ ನೀವೇನು ನೋಡ್ತಾ ಇದ್ದೀರಾ, ಇದು ವೀಳ್ಯದೆಲೆ ಗಿಡ ಮತ್ತು ಬದನೆ ಗಿಡ, ಎಲ್ಲ ಗಿಡಗಳನ್ನೂ ಎಷ್ಟೋ ಒಂಥರ ಗಿಡಗಳನ್ನೆಲ್ಲ ಹಾಕಿದ್ದಾರೆ. ಇದು ಇನ್ನೂ ಬದನೆಕಾಯಿ ಎಲ್ಲ ಇನ್ನೂ ಹೂವು ಕಚ್ಚಿದೆ, ಇನ್ನೂ ಕಾಯಿ ಬಿಟ್ಟಿಲ್ಲ. ಮತ್ತು ತಗ್ರಿಕಾಯಿ ಗಿಡ ತುಂಬ ದೊಡ್ಡದಾಗಿದೆ, ಇನ್ನೂ ಈಗ ಹೂವು ಕಚ್ಚಿದೆ, ಅದು ಇನ್ನೂ ಏನು ಕಾಯಿ ಬಿಟ್ಟಿಲ್ಲ. ನಾವು ನೆಕ್ಸ್ಟ್ ಟೈಮ್ ಬರುವಷ್ಟರಲ್ಲಿ ಕಾಯಿ ಬಿಡುತ್ತೆ ಅಂತ ಅನಿಸುತ್ತೆ. ಇದು ಏನು ನೋಡ್ತಾ ಇದ್ದೀರಾ, ಇದು ವೀಳ್ಯದೆಲೆ ಗಿಡ.
ಮತ್ತು ಕರಿಬೇವು ಗಿಡ, ಕೆಲವು ಇದೇನು ನೋಡ್ತಾ ಇದ್ದೀರಾ, ಇದು ಸುವರ್ಣ ಗೆಡ್ಡೆ ಅಂತಾರಲ್ಲ ಅದು ಇದು. ಅಲ್ಲೂ ಕೂಡ ಒನ್ ಅವರ್ ಇದ್ವಿ, ಎಲ್ಲ ಮಾತಾಡಿಸ್ಕೊಂಡು ಒನ್ ಅವರ್ ಕೂತಿದ್ವಿ. ಆದರೆ ಟೈಮ್ ಆಗೇ ಹೋಯ್ತು. ನಾವು ನಮ್ಮೂರಿಗೆ ಹೋಗ್ಬೇಕಿತ್ತಲ್ಲ, ಹಾಗಾಗಿ ನಮ್ಮೂರಿಗೆ ಹೋಗೋಣ ಅಂತ ಹುಳಿಯನ್ನು ಎಲ್ಲ ಪ್ಯಾಕ್ ಮಾಡ್ತಾಯಿದ್ದೀನಿ. ಇದೇ ಹುಳಿಯನ್ನು ನಾವು ಆ ದೇವ್ರಿಗೆ ಪೂಜೆ ಮಾಡ್ಸಿದ್ವಲ್ಲ, ಅಲ್ಲಿ ಕೊಟ್ಟಿರೋ ನಾವು ಅಕ್ಕಿಲಿ ಈ ಥರ ಹುಳಿಯನ್ನು ಮಾಡಿಸಿ ಕೊಡ್ತಾರೆ. ಇದನ್ನು ನಮ್ಮೂರಿಗೂ ತಗೊಂಡು ಹೋಗೋಣ ಅಂತ ಎಲ್ಲ ಪ್ಯಾಕ್ ಮಾಡಿ ಮಾಡ್ಕೋತಾ ಇದ್ದೀನಿ. ಈಗ ಇದೆಲ್ಲ ತೊಗೊಂಡು ನಾನು ಕೂಡ ಹೊರಡಬೇಕು. ಎಲ್ಲನೂ ತಗೊಂಡು ನಾವು ನಮ್ಮೂರಿಗೆ ಹೊರಟ್ವಿ. ಅಲ್ಲೇ ಹೋಗ್ತಾ ಮತ್ತೆ ಕೊಪ್ಪದ ಹತ್ರ ಹೋಗಿ ಅಲ್ಲಿ ಹುಡುಗರುಗಳಿಗೆ, ನನ್ನ ನಾದಿನಿ ಮಕ್ಕಳು ಇದ್ದಾರಲ್ಲ ಮನೇಲಿ, ಅವ್ರಿಗೆ ಏನಾದ್ರು ತಿಂಡಿ ತಗೊಳ್ಳೋಣ ಅಂತ ಮನೆಯವರು ಬೇಕ್ರಿಗೆ ಹೋದರು. ಅಲ್ಲೇ ಒಂದು ಸ್ವಲ್ಪ ಗೋಬಿ ತಗೊಳ್ಳೋಣ, ನನ್ನ ಮಗನೂ ಗೋಬಿ ತಿನ್ನಬೇಕು ಅಂತ ಅಂತ ಇದ್ದ, ಹಾಗಾಗಿ ಗೋಬಿ ತಗೊಳ್ಳೋಣ ಅಂತ ನಿಲ್ಸಿದ್ವಿ. ಹಾಗೆಯೇ ಗೋಬಿ ಎಲ್ಲ ತಗೊಂಡು ಈಗ ನಾವು ಊರಿಗೆ, ನಮ್ಮೂರಿಗೆ ಹೊರಟ್ವಿ. ನಮ್ಮ
ಇದಾಗಿತ್ತು ಇವತ್ತಿನ ಬ್ಲಾಗು. ಇವತ್ತಿನ ಬ್ಲಾಗು ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆಯೇ ಯಾರೆಲ್ಲ ಇನ್ನೂ subscribe ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ subscribe ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆಯೇ ಈ ವಿಡಿಯೋ ಬಗ್ಗೆ ಏನಾರು ನಿಮ್ಗೆ ಅನಿಸಿಕೆ ಇದ್ದರೆ ಕಮೆಂಟ್ ಮಾಡಿ. Thank you friends, thank you for watching.